Chota basic model machine ಇದು.
ಹಾಂ ಸರ್.
ಇದು ನಿಮಗೆ ಫಿಫ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗ್ತದೆ.
Fifty five thousand
fifty five ತೌಸಂಡಿಂದ start ಆಗ್ತದೆ. ಇದರಲ್ಲಿ ನಿಮಗೆ ಆಟೋಮೆಟಿಕ್, ಸೆಮಿ ಆಟೋಮೆಟಿಕ್, ಮ್ಯಾನ್ಯುವಲ್ ಮೂರು ಆಪ್ಷನ್ ಬರುತ್ತೆ.
ಹಾಂ ಸರ್.
ಯಾರು ಕಲ್ತಿರಲ್ಲ ಅವರು ಕೂಡ ಇದು ಈಸಿಲಿ ಮಾಡ್ಕೋಬೋದು.
ಈಸಿಲಿ ಮಾಡ್ಕೋಬೋದು ಸರ್.
ಒಂದು ಒಂದಿನ ಟ್ರೈನಿಂಗ್ ಕೊಡ್ತೀವಿ ನಾವು, ನಿಮಗೆ ಸರ್ವಿಸ್ ಇರುತ್ತೆ, ಪ್ಲಸ್ ಬಿಸ್ನೆಸ್ ಟ್ರೈನಿಂಗ್ಸು ಕೊಡ್ತೀವಿ, ಪ್ರಾಫಿಟ್ ಮಾರ್ಜಿನು ಹೇಳ್ಕೊಡ್ತೀವಿ ನಿಮ್ಗೆ.
ಹಾಂ ಸರ್. ಹಾಂ ಸರ್. ಓಕೆ ಓಕೆ ಯಾವ ಥರ ಬಿಸ್ನೆಸ್ ಮಾಡಬೇಕು, ಏನು ಮಾಡಬೇಕು, ಪ್ರಾಫಿಟ್ ಯಾವ ಥರ ತೊಕ್ಕೋಬೇಕು, ಅದೆಲ್ಲ ನೀವು ಮಾಹಿತಿ ಕೊಡ್ತೀರಾ ಸರ್?
ಹಾಂ ಹಾಂ ಎಲ್ಲ ಹೇಳ್ಕೊಡ್ತೀವಿ. ಸೊ ಅವ್ರಿಗೆ ಮನೆ ಹೋದರೆ ಕಂಫರ್ಟೇಬಲ್ ಆಗಿ ಮನೇಲಿ ಕುಂತು ಕೆಲಸ ಮಾಡ್ಬೋದು ಆರಾಮಾಗಿ.
ಓಕೆ ಓಕೆ ಸರ್.
ಇಲ್ಲಿ ಆಲ್ ಸೈಜ್ ಇದಾವೆ ಸರ್, ಇಲ್ಲಿ ನೋಡ್ಬೋದು. ಐದು ಇಂಚ್ ಹಿಡಿದು ಹದಿನೈದು ಹದಿನಾರು ಇಂಚ್ವರೆಗೂ ಮಾಡ್ಕೋಬೋದು.
ಹಾಂ ಸರ್. ಓಕೆ, ಒಂದೇ ಮಷಿನ್ದಲ್ಲಿ ಎಲ್ಲ ಥರದ್ದು ಪೇಪರ್ ಪ್ಲೇಟ್ ರೆಡಿ ಆಗುತ್ತೆ ಸರ್.
ಹಾಂ, ಪ್ಲಸ್ ಇದರಲ್ಲಿ ನಾವು ಇನ್ನೊಂದು ಏನು ಅಡಿಷ್ನಲ್ ಆಗಿ ತಂದಿದ್ದೀವಿ ಅಂದರೆ ಇಲ್ಲಿ ನೋಡ್ಬೋದು ಸರ್. ಇದು ನೋಡಿದ್ರಲ್ಲಿ ನೀವೆಲ್ಲ ಮಷೀನ್ಸಲ್ಲಿ ನೋಡೋದ್ ಪ್ರಕಾರ ನೀವು ಇದು ಮೇನ್ ಇದ್ರ ಜೊತೆ ಏನಿದೆ ಅಂದರೆ ಇದು ಸ್ಕ್ರಬ್ಬರ್ ಸ್ಕ್ರಬ್ಬರ್ ಪ್ಯಾಕಿಂಗ್ ಕೂಡ ಇದರಲ್ಲಿ ಮಾಡ್ಕೋಬೋದು.
ಹಾಂ ಸರ್. ಹಾಂ ಸರ್.
ಪ್ಲಸ್ ಬೇಕಂದರೆ ನೀವು ಬ್ರಷ್ ಬ್ರಷ್ ಪ್ಯಾಕಿಂಗ್ ಕೂಡ ನಾವು ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂಥ ನೀವು ಮಟೀ raw materials, packing covers, sheets ಎಲ್ಲ ನಾವು ನಮ್ಮ ಕಡೆ ಅವೈಲೇಬಲ್ ಇರುತ್ತೆ.
ಓಕೆ ಓಕೆ ಹಾಂ
ಕಸ್ಟಮರ್ಗೆ ತುಂಬ ಡಿಮ್ಯಾಂಡ್ ಇರೋ ಬಿಸ್ನೆಸ್, ಅವ್ರಿಗೆ ಇಂಟ್ರೆಸ್ಟ್ ಇರೋದಂದರೆ ಮೇನ್ ರೊಟ್ಟಿ ಮಷೀನ್ಸ್.
ಹಾಂ ಸರ್.
ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಸಿಗ್ತಾ ಇದೆ, ಬೆಂಗಳೂರಿನಲ್ಲಿ ನೀವು ತೊಗೊಂಬನ್ನಿ ಪ್ರಾಡಕ್ಟ್ ಅಂತ ತುಂಬ ಕಸ್ಟಮರ್ಸ್ ಡಿಮ್ಯಾಂಡ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಇದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಹಾಂ ಸರ್.
ನೀವಲ್ಲಿ ನೋಡ್ಬೋದು, ಇದು ಬೇಸಿಕ್ ಮಾಡಲ್.
ಓಕೆ.
ಇದು ಇದು ಮಷಿನ್ ಏನಿದೆ ಅಂದರೆ ನಿಮ್ಗೆ three fifty to four hundred rotis ಆಗ್ತವೆ ಇದ್ರಲ್ಲಿ.
ಹಾಂ ಸರ್. ಇದು ಯಾಕಂದರೆ ಇದರಲ್ಲಿ ಸ್ನೇಹಿತರೆ ನಿಮ್ಗೆ ಏನಿದೆಲ್ಲ ರೊಟ್ಟಿ ಚಪಾತಿ ಅಷ್ಟೇ ಅಲ್ಲ, ಎಲ್ಲ ಥರದ್ದು ಹಪ್ಪಳ ಮತ್ತು ನಿಮಗೆ ಪಾನಿಪುರಿ ಎಲ್ಲ ನೀವು ಡೈ ಚೇಂಜ್ ಮಾಡಿ ಅದನ್ನು ಮಾಡ್ಕೋಬೋದು. ಅದೇ ಥರ ನಿಮಗೆ ರೊಟ್ಟಿ ನಮ್ಮದು ಇದು ಹನ್ನೊಂದು ಇಂಚ್ ಬೇಡ, ನಮಗೆ ಒಂಬತ್ತು ಇಂಚ್ ಬೇಕಂದ್ರೆ ಅದನ್ನು ಮಾಡ್ಕೋಬೋದು, ಹತ್ತು ಇಂಚ್ ಬೇಕಂದ್ರೆ ಅದನ್ನು ಮಾಡ್ಕೋಬೋದು, ಹದಿಮೂರು ಇಂಚ್ ರೊಟ್ಟಿ ಬೇಕಂತ ಹೇಳಿ ಅದನ್ನು ಮಾಡ್ಕೋಬೋದು.
ಮಾಡ್ಬೋದು ಸರ್.
ಹಾಯ್ ಫ್ರೆಂಡ್ಸ್, ನಾನು ಸರ್ ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ಬೆಂಗಳೂರಲ್ಲಿ ಶ್ರೀ ಸಿದ್ಧಾರೂಢ ಎಂಟರ್ಪ್ರೈಸಸ್ಗೆ. ಈ ಫ್ಯಾಕ್ಟ್ರಿದಲ್ಲಿ ಸ್ನೇಹಿತರೆ ನಿಮಗೆ ಯಾವ ಯಾವ ಮಷಿನ್ ಅದಾವು, ಏನೇನು ಅದಾವು ಅದೆಲ್ಲ ನಿಮಗೆ ತೋರಿಸ್ಕೊಡ್ತೇನೆ. ಫಸ್ಟ್ ನೀವು ಬಂದ ತಕ್ಷಣ ಇಲ್ಲಿ ನಿಮ್ಗೆ ಏನಿದೆಲ್ಲ ಕಾಟನ್ ವಿಕ್ ಮಷಿನ್ ನಿಮಗೆ ಸಿಗುತ್ತೆ. ಅದೇ ಥರ ನಿಮಗೆ ಇಲ್ಲಿ ಅಗರಬತ್ತಿ ಮಷೀನು ಇದೆ. ಯಾರು ಅಗರಬತ್ತಿ ಬಿಸ್ನೆಸ್ ಮಾಡೋದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಅದೇ ಥರ ಇಲ್ಲಿ ಕಾಟನ್ ವಿಕ್ ಮಷಿನ್ ಇದೆ ಸ್ನೇಹಿತರೆ. ಇದು ನೀವು ಬಿಸ್ನೆಸ್ ಮಾಡೋದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನು ನಿಮ್ಗೆ ಮಷಿನ್ ಸಿಗುತ್ತೆ. ಅದೇ ಥರ ಇಲ್ಲಿ ನಿಮಗೆ ಏನಿದೆಲ್ಲ ಕರ್ಪೂರ ಮಷೀನು ಸಿಗುತ್ತೆ ಇವ್ರ ಹತ್ರ. ಅದೇ ಥರ ಪೇಪರ್ ಪ್ಲೇಟ್ ಮಷೀನ್ದಲ್ಲಿ ಇವ್ರ ಹತ್ರ ಏನಿದೆಲ್ಲ ಸುಮಾರು ಮಾಡಲ್ಸ್ ಅದಾವೆ ಸ್ನೇಹಿತರೆ, ನೋಡ್ಕೋಬೋದು. ಇಲ್ಲಿ ಇಲ್ಲಿ ನಿಮಗೆ single die, double die, five in one machine ಎಲ್ಲ ಇವ್ರ ಹತ್ರ ಅವೈಲೇಬಲ್ ಇದೆ. ಇಲ್ಲಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಪೇಪರ್ ಪ್ಲೇಟ್ದಲ್ಲಿ ತುಂಬ ಥರದ್ದು ಇವ್ರ ಹತ್ರ ಮಾಡಲ್ಸ್ ಅದಾವು. ಅದೇ ಥರ ನಿಮಗೆ ರೊಟ್ಟಿ ಮಷಿನ್ ಬೇಕಂತ ಹೇಳಿ ಸ್ನೇಹಿತರೆ, ರೊಟ್ಟಿ ಮಷೀನು ಇವ್ರ ಹತ್ರ ಇದೆ, ನೋಡ್ಕೋಬೋದು. ಇದರಲ್ಲಿ ನಿಮಗೆ ಮೂರು ಥರದ್ದು ಮಾಡಲ್ಸ್ ಅದಾವು, ನೋಡ್ಕೋಬೋದು. ಇದ್ರಾಗ ಯಾವ ಯಾವ ಮಷೀನ್ ಯಾವ ಥರ ಇದೆ, ಏನಿದೆ, ಇದ್ರ ಬಗ್ಗೆ ಎಲ್ಲ ಡಿಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ಥರ ರಾ ಮೆಟೀರಿಯಲ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ರಾ ಮೆಟೀರಿಯಲ್ ಇವ್ರ ಹತ್ರನೂ ಸಿಗತ್ತೆ ನಿಮಗೆ. ರೆಡಿ ಮೆಟೀರಿಯಲ್ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ. ಈಗ ನವೀನ್ ಸರ್ ಒಳಗಡೆ ಅದಾರ, ನವೀನ್ ಸರ್ಗೆ ಮೀಟ್ ಮಾಡಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಹಾಂ ಸರ್, ಸ್ವಲ್ಪ ನಮ್ಮ ಇವ್ರಿಗೆ ಫಸ್ಟ್ ನಿಮ್ಮ ಫ್ಯಾಕ್ಟ್ರಿ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ. ಇದು ಎಲ್ಲೇ ಬರುತ್ತೆ, ಏನು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಖಂಡಿತ ಸರ್, ನಮ್ಮದು ಬಂದುಬಿಟ್ಟು ಇದು ಶ್ರೀ ಸಿದ್ಧಾರೂಢ ಎಂಟರ್ಪ್ರೈಸ್ ಅಂತೇಳಿ.
ಹಾಂ ಸರ್.
ಇದು Bengaluru Banashankari second stage seventeenth ಕ್ರಾಸ್ನಲ್ಲಿ ಬರುತ್ತೆ.
ಹಾಂ ಸರ್.
ಸೊ ಲ್ಯಾಂಡ್ಮಾರ್ಕ್ ಏನಿದೆ ಆರ್ ಅಶೋಕ್ ಅವ್ರ ಆಫೀಸ್ ಹತ್ರ ಬರ್ ಬಂದರೆ ಸಾಕು, ನಾವು ಬಂದು ರಿಸೀವ್ ಮಾಡ್ತೀವಿ ಕಸ್ಟಮರ್ಸ್.
ಓಕೆ ಓಕೆ ಅಲ್ಲಿಂದ ಪಿಕಪ್ ಮಾಡ್ತೀರಾ ಸರ್ ನೀವು?
ಖಂಡಿತ.
ಓಕೆ ಸರ್, ಇದು ಏನು ನಮ್ಮದು ಲೋಟಸ್ ಬ್ರ್ಯಾಂಡ್ ಇದೆ ಅಲ್ಲ ಹುಬ್ಬಳ್ಳಿಯಲ್ಲಿ, ಅದು ಮೇನ್ ಬ್ರ್ಯಾಂಚ್ ಅಲ್ಲ ಸರ್ ಇದು ನಿಮ್ಮದು?
ಹಾಂ ಸರ್, ಇದು ಫಸ್ಟ್ ಟೈಮ್ ನೀವು ಬೆಂಗಳೂರಿಗೆ ಬಂದು ವಿಡಿಯೋ ಮಾಡ್ತಿರೋದು. ನಮ್ಮದು ಮೇನ್ ಬ್ರಾಂಚ್ ಇರೋದೇ ನೀವು ಲಾಸ್ಟ್ ಟೈಮ್ ಮಾಡಿದ್ರಲ್ಲ ವಿಡಿಯೋಸ್ ಲೋಟಸ್ ಇಂಡಸ್ಟ್ರಿಯಿಂದ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಅಂದ್ಬಿಟ್ಟು ಸೆಕೆಂಡ್ ಬ್ರಾಂಚ್ ಬಂದುಬಿಟ್ಟು Shri Siddharoodha enterprise Bengaluru. ಹಾಂ
Okay okay sir. Sir, ನಿಮ್ಮ ಹತ್ರ ಯಾವ ಯಾವ ಮಷಿನ್ಸ್ ಅದಾವೆ, ಏನೇನು ಅದಾವೆ ಮತ್ತು ಯಾವ ಥರ ಇದು ಯಾರ್ಯಾರು ಬಿಸ್ನೆಸ್ ಮಾಡ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್, ಖಂಡಿತ ಸರ್. ನಮ್ಮ ಹತ್ರ ಸುಮಾರು ಕಸ್ಟಮರ್ಸ್ ಕೇಳ್ತಿದ್ರು ಪೇಪರ್ ಪ್ಲೇಟ್ ಮಷೀನ್ಸ್ ಅಲ್ಲದೆ ಮತ್ತು ಬೇರೆ ಬೇರೆ ಮಷೀನ್ಸನ್ನ ನೀವು ಇಂಟ್ರೊಡ್ಯೂಸ್ ಮಾಡಿ ಅಂತೇಳಿ.
ಹ್ಞೂ
ಸೊ ಮೇನ್ ಉತ್ತರ ಕರ್ನಾಟಕದಾಗ ನೋಡ್ಬೋದು ನೀವು, ರೋಟಿ ಮಷೀನ್ಸ್, ಪೇಪರ್ ಪ್ಲೇಟ್ ಮಷೀನ್ಸ್ ತುಂಬ ಹಬ್ ಇದೆ ಅಲ್ಲಿ.
ಹಾಂ ಸರ್. ಹಾಂ, ಹೌದು ಸರ್.
ಸೊ ಎಲ್ಲ ಕಸ್ಟಮರ್ಸ್ ಉತ್ತರ ಕರ್ನಾಟಕದಿಂದ ಕಸ್ಟಮರ್ಸ್ಗೆ ಎಲ್ಲರಿಗೂ ಹತ್ರ ಆಗಿದೆ. ಸೊ ದಕ್ಷಿಣ ಕರ್ನಾಟಕದಿಂದ ಕಸ್ಟಮರ್ಸ್ಗೆ ತೊಂದರೆ ಆಗಿದೆ ಅಂದ್ರೆ ಸೊ ನಾವಿಲ್ಲಿ ಅದು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಹಾಂ ಹಾಂ
ಸೊ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಆಗಲಿ, ಟ್ರಾವೆಲಿಂಗ್ ಆಗಲಿ ಈಸಿ ಆಗಲಿ ಅಂದ್ಬಿಟ್ಟು ನಾವು ಇದು ಮಷಿನ್ಸನ್ನು ಸ ಕೊಡ್ತಾ ಇದ್ದೀವಿ.
ಹಾಂ ಸರ್. ಹಾಂ,
ಪ್ಲಸ್ ಅದಲ್ಲದೆ ಅವರು ಸರ್ವಿಸ್ ಕೂಡ ಈಸಿ ಆಗುತ್ತೆ ಅವ್ರಿಗೆ.
ಹೌದು ಸರ್, ಸರ್ವೀಸು ಈಸಿ ಆಗತ್ತೆ.
ಹಾಂ, ಟ್ರಾನ್ಸ್ಪೋರ್ಟೇಷನ್ನು ಈಸಿ ಆಗುತ್ತೆ.
ಯಾಕಂದರೆ ಈಗ ಹಾಂ ಸರ್.
ಸೊ ಅವ್ರಿಗೆ ಏನಾಗುತ್ತೆ ಅಂದರೆ ನಿಮ್ಗೆ ಎಲ್ಲನೂ ಒಂದು ಕಡೆ ಇರೋದ್ರಿಂದ ನೀವು ಅವ್ರು ಯಾವ್ದು ಬೇಕಲ್ಲ ಅವ್ರ ಕನ್ವೀನಿಯಂಟ್ ಬಜೆಟ್ ಪ್ರಕಾರ ತೊಗೊಂಡು ಮನೆಯಲ್ಲೇ ಕುಂತ್ಕೊಂಡು ಕಮರ್ಷಿಯಲ್ ಆಗಿನೂ ಸ್ಟಾರ್ಟ್ ಮಾಡ್ಬೋದು, ಮನೆಯಲ್ಲಿ ಕುತ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ಬೋದು.
ಹಾಂ, ಕೆಲಸ ಸ್ಟಾರ್ಟ್ ಮಾಡ್ಬೋದು ಸರ್.
ಖಂಡಿತ ಯಾರು ಕಲ್ತಿಲ್ಲ ಅವ್ರು ಕೂಡ ಮಾಡ್ಬೋದು. ಸೊ ಅದೇನಿರುತ್ತೆ ಅಂದರೆ ಒಂದಿನ ಟ್ರೈನಿಂಗ್ ಇರುತ್ತೆ.
ಹಾಂ ಸರ್.
ಸೊ ಅದೇನು ಟ್ರೈನಿಂಗ್ ಇದೆ ನಾವು ಇಲ್ಲಿ ಖಂಡಿತ ಇಲ್ಲೇ ಆದರೂ ಇಲ್ಲೇ ಕೊಡ್ತೀವಿ, ಈಸಿಲಿ ಇರುತ್ತೆ.
ಹಾಂ ಸರ್. ಹಾಂ, ಹ್ಞೂ,
ಅಲ್ಲೇ ಆದರೆ ಅಲ್ಲಿ ಮನೆಯಲ್ಲಿ ಹೋಗಿ ಅದಾದರೂ ಟ್ರೈನಿಂಗ್ ಕೊಡ್ತೀವಿ. ಸೊ ಅದೇನಿದೆ ಟ್ರೈನಿಂಗ್ ಚಾರ್ಜಸ್ ಇದ್ದರೆ ಅದು ಡಿಸ್ಟೆನ್ಸ್ ಮೇಲೆ ಚಾರ್ಜಸ್ ಕೊಡಬೇಕಾಗ್ತದೆ ಅಷ್ಟೇ, ಮತ್ತೇನಿಲ್ಲ.
ಓಕೆ ಓಕೆ. ಹಾಂ, ಚಾರ್ಜಸ್ ಕೊಡಬೇಕಾಗತ್ತೆ.
ಆಮೇಲೆ ಒಂದು ವರ್ಷ ವಾರಂಟಿ ಇದ್ದೇ ಇರುತ್ತೆ, ಆಮೇಲೆ ಸರ್ವೀಸ್ ಒಂದು ವರ್ಷ ಫ್ರೀ ಇದ್ದೇ ಇರುತ್ತೆ.
ಹಾಂ ಸರ್. ಓಕೆ ಸರ್, ಯಾಕಂದರೆ ಇಲ್ಲೇ ಅವ್ರು ಬಂದರೆ ಟ್ರೈನಿಂಗ್ ತೊಗೊಂಡ್ರೆ ಫ್ರೀ ಇರುತ್ತೆ ಸರ್.
ಖಂಡಿತ ಖಂಡಿತ ಖಂಡಿತ
ಹಾಂ, ಇಲ್ಲೇ ಬಂದರೆ ಟ್ರೈನಿಂಗ್ ತೊಗೊಂಡ್ರೆ ಫ್ರೀ ಇರುತ್ತೆ.
ಖಂಡಿತ
ಅವ್ರ ಏರಿಯಾಕ್ಕೆ ಅವ್ರ ಮನೆಗೆ ಹೋಗಿ ಟ್ರೈನಿಂಗ್ ಕೊಡ್ಬೇಕಂತ ಹೇಳಿದ್ರೆ ಅದಕ್ಕಷ್ಟೇ ಚಾರ್ಜ್ ಮಾಡ್ತೀರಾ ಸರ್?
ಅದಕ್ಕಷ್ಟೇ ಚಾರ್ಜಸ್ ಇರ್ತದೆ. ಅದಲ್ಲದೆ ನಾವು ಎಲ್ಲನೂ ಪ್ರೊಡಕ್ಷನ್ನ ಹೇಗೆ ಮಾಡಬೇಕು, ಹೇಗೆ ತೆಗಿಬೇಕು, ಪ್ರಾಫಿಟ್ ಮಾರ್ಜಿನ್ ಏನಂದ್ರೆ ನಾವೆಲ್ಲ ಇಲ್ಲೇ ಹೇಳ್ಕೊಟ್ಬಿಡ್ತೀವಿ.
ಹಾಂ ಸರ್. ಹಾಂ ಸರ್.
ಸೊ ಕಸ್ಟಮರ್ಸ್ ಈಸಿ ಆಗಿಬಿಡುತ್ತೆ ಅದನ್ನು.
ಹೌದು ಸರ್, ಯಾಕಂತ ಹೇಳಿದ್ರು ಅವ್ರು ಬಂದು ಇಲ್ಲೇ ಟ್ರೈನಿಂಗ್ ಫಸ್ಟ್ ತೊಗೊಂಡು ಅಂತ ಹೇಳಿದ್ರೆ ಎಲ್ಲ ಅವ್ರಿಗೆ ಮಾಹಿತಿ ಸಿಗತ್ತೆ.
ಖಂಡಿತ ಖಂಡಿತ.
ಯಾಕಂದರೆ ಇದರಲ್ಲಿ ಯಾವ ಥರ ಪೇಪರ್ ಪ್ಲೇಟ್ ರೆಡಿ ಮಾಡ್ಬೋದು, ಯಾವ ಥರ ರೊಟ್ಟಿನ ಮಾಡ್ಬೋದು, ಯಾವ ಯಾವ ರೊಟ್ಟಿನ ಮಾಡ್ಬೋದು, ಇದು ಎಲ್ಲ ಅವರು ತಿಳ್ಕೊಬೋದು ಸರ್.
ಹ್ಞೂ ಹ್ಞೂ ಅದೆಲ್ಲ ಹೇಳ್ಕೊಡ್ತೀವಿ ಸರ್. ದುಡಿಲಿಕ್ಕೆ ಅವ್ರು ಮುಂದೆ ಬಂದರೆ ಖಂಡಿತ ಆದಾಯ ಇದ್ದೇ ಇದೆ.
ಹಾಂ ಸರ್. ಹಾಂ, ಹೌದು ಸರ್.
ಹ್ಞೂ
ಓಕೆ, ಸ್ವಲ್ಪ ಯಾವ ಯಾವ ಮಷೀನ್ ಅದಾವೆ, ಏನೇನು ಅದಾವೆ, ಇದ್ರ ಬಗ್ಗೆ ಸ್ವಲ್ಪ ನಮ್ಮ ವಿವರ ತಿಳಿಸ್ಬಿಡಿ ಸರ್.
ಬನ್ನಿ ಸರ್, ತೋರಿಸ್ತೀನಿ.
Okay sir.
Sir, ನಮ್ಮದು main manual machine, paper plate machine ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಟ್ವೆಂಟಿ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಟ್ವೆಂಟಿ ತೌಸಂಡಿಂದ ಸ್ಟಾರ್ಟ್ ಆಗಿ ನೋಡ್ಬೋದು, ಚಿಕ್ಕ machine, manual pressing machine.
ಹಾಂ, Manual pressing sir ಇದು.
ಹಾಂ, ಅದಾದಮೇಲೆ ನಿಮಗೆ ಹೈಡ್ರಾಲಿಕ್ ಮಷಿನ್ಸ್ ಎಲ್ಲ ಸ್ಟಾರ್ಟ್ ಆಗ್ತವೆ, ಬೇಸಿಕ್ ಮಷೀನು.
ಓಕೆ. ಹಾಂ ಸರ್.
ಅಲ್ಲಿಂದ ನೀವು ನಾ ತೋರಿಸ್ತೀನಿ ಬನ್ನಿ.
ಓಕೆ ಓಕೆ, ಹೈಡ್ರೋಲಿಕ್ ಮಷಿನ್ ಸ್ವಲ್ಪ ತೋರಿಸ್ಬಿಡ್ತೀನಿ ಸ್ನೇಹಿತರೆ ನಿಮಗೆ.
ಇಲ್ಲಿ ನೋಡ್ಬೋದು ನೀವು, ಇದು ಛೋಟಾ ಛೋಟಾ ಬೇಸಿಕ್ ಮಾಡಲ್ ಮಷಿನ್ ಇದು.
ಹಾಂ ಸರ್.
ಇದು ನಿಮಗೆ ಫಿಫ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗ್ತದೆ.
ಫಿಫ್ಟಿ ಫೈವ್ ತೌಸಂಡ್ಲಿಂದ.
ಫಿಫ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗ್ತದೆ. ಇದರಲ್ಲಿ ನಿಮಗೆ ಆಟೋಮೆಟಿಕ್, ಸೆಮಿ ಆಟೋಮೆಟಿಕ್, ಮ್ಯಾನ್ಯುವಲ್ ಮೂರು ಆಪ್ಷನ್ ಬರುತ್ತೆ.
ಹಾಂ ಸರ್, ಮೂರು ಆಪ್ಷನ್ ಬರುತ್ತೆ ಸರ್.
ಹಾಂ, ಇದರಲ್ಲಿ ಏನಿದೆ ಅಂದರೆ ಮ್ಯಾನ್ಯುವಲ್ ಬೇಸ್ ಮಷಿನ್ ಇದು.
ಓಕೆ.
ಇದು ಮ್ಯಾನ್ಯುವಲಿ ಅಪ್ ಇರುತ್ತೆ, ಮ್ಯಾನ್ಯುವಲಿ ಡೌನ್ ಮಾಡ್ಕೋಬೋದು.
ಹಾಂ ಸರ್. ಇದರಲ್ಲಿ ಸರ್
ಯಾವುದೇ ರೀತಿಯಿಂದ ಆಟೋಮೆಟಿಕ್ ಫೀಚರ್ಸ್ ಇರಲ್ಲ ಇದರಲ್ಲಿ.
ಇದರಲ್ಲಿ ಸರ್
ಒಂದು ವರ್ಷ ವಾರಂಟಿ ನಿಮಗೆ ಇದು ಕೊಡ್ತೀವಿ ನಾವು.
ಓಕೆ ಓಕೆ ಒಂದು ವರ್ಷ ಮಟ್ಟ ಗ್ಯಾರಂಟಿ ಇರುತ್ತೆ ಸರ್.
ಸೊ ಝೀರೋ ಮೇಂಟೆನೆನ್ಸ್ ಇರುತ್ತೆ, ನಿಮ್ಗೆ ಏನು ತೊಂದರೆ ಆಗಲ್ಲ.
ಹಾಂ ಸರ್,
ಯಾರು ಯಾರು ಕಲ್ತಿರಲ್ಲ ಅವರು ಕೂಡ ಇದನ್ನ ಈಸಿಲಿ ಮಾಡ್ಕೋಬೋದು.
ಈಸಿಲಿ ಮಾಡ್ಕೋಬೋದು ಸರ್.
ಒಂದು ಒಂದಿನ ಟ್ರೈನಿಂಗ್ ಕೊಡ್ತೀವಿ ನಾವು, ನಿಮಗೆ ಸರ್ವಿಸ್ ಇರುತ್ತೆ, ಪ್ಲಸ್ ಬಿಸ್ನೆಸ್ ಟ್ರೈನಿಂಗ್ಸು ಕೊಡ್ತೀವಿ, ಪ್ರಾಫಿಟ್ ಮಾರ್ಜಿನು ಹೇಳ್ಕೊಡ್ತೀವಿ ನಿಮ್ಗೆ.
ಹಾಂ ಸರ್. ಹಾಂ ಸರ್. ಓಕೆ ಓಕೆ ಯಾವ ಥರ ಬಿಸ್ನೆಸ್ ಮಾಡಬೇಕು, ಏನು ಮಾಡಬೇಕು, ಪ್ರಾಫಿಟ್ ಯಾವ ಥರ ತೊಕ್ಕೋಬೇಕು, ಅದೆಲ್ಲ ನೀವು ಮಾಹಿತಿ ಕೊಡ್ತೀರಾ sir?
ಹಾಂ ಹಾಂ ಎಲ್ಲ ಹೇಳ್ಕೊಡ್ತೀವಿ. ಸೊ ಅವ್ರಿಗೆ ಮನೆ ಹೋದರೆ ಕಂಫರ್ಟೇಬಲಾಗಿ ಮನೇಲಿ ಕುಂತು ಕೆಲಸ ಮಾಡ್ಬೋದು ಆರಾಮಾಗಿ.
Okay okay sir.
ಯಾವುದೇ ರೀತಿಯಿಂದ ತೊಂದರೆ ಇದ್ದರೆ ವಿಡಿಯೋ ಕಾಲಿಂಗ್ ಮಾಡ್ಬೋದು, ನಾವು ಸಾಲ್ವ್ ಮಾಡಿ ಕೊಡ್ತೀವಿ.
Okay okay sir.
ಹ್ಞೂ
ಓಕೆ ಓಕೆ ಸರ್. ಆಮೇಲೆ ನೆಕ್ಸ್ಟ್ ಯಾವ ಸರ್ ಇದು? ಇದು ಎಲ್ಲ ಮಷಿನ್ ಸರ್ ಇದು?
ಇದು ಬಂದ್ಬಿಟ್ಟು ನಿಮಗೆ ತ್ರೀ ಇನ್ ಒನ್ ನಾವು ಮೊದಲೇ ಹೇಳ್ತಾ ಇದ್ದು, ತೋರಿಸ್ತಾ ಇದ್ದೀವಿ ವಿಡಿಯೋ. ಇದರಲ್ಲಿ ಫೈವ್ ಇನ್ ಒನ್, ಇದರ paper plate, scrubber, brush packing, ಹಾಂ ಇದೆಲ್ಲ ಆಟೋಮೆಟಿಕ್ ಫೀಚರ್ಸ್ ಏನೇನಿದೆ ಎಲ್ಲನೂ ನೀವು ನೋಡ್ಬೋದು.
ಹಾಂ sir. ಹಾಂ ಸರ್. ಹಾಂ ಸರ್, ಇದು ಫುಲ್ ಆಟೋಮೆಟಿಕ್ ಮಿಷಿನ್ ಇರುತ್ತೆ ಸರ್ ಇದು.
ಇದರಲ್ಲಿ ಮ್ಯಾನ್ಯುವಲ್, ಸೆಮಿ ಆಟೋಮೆಟಿಕ್ ಇವೆಲ್ಲ ಇವೆಲ್ಲ ಕೊಡ್ತಿದ್ದೀವಿ ಆಪ್ಷನ್ ಇದರಲ್ಲಿ.
ಹಾಂ ಸರ್. Okay okay sir.
So ಇದರಲ್ಲಿ ಯಾವ ಥರ ಅಂದರೆ
ಓಕೆ, ಇಲ್ಲೇ ನೋಡ್ಕೋಬೋದು ಸ್ನೇಹಿತರೆ.
ಈ ಥರ ಸೆಮಿ ಆಟೋಮೆಟಿಕ್ ಆಪ್ಷನ್ನು ಬಂದು ಪ್ಲೇಟ್ ಮಾಡಿ ಮೇಲೆ ಹೋಗುತ್ತೆ ಇದು.
ಹಾಂ ಸರ್. ಓಕೆ, ತಾನೇ ಪ್ರೆಸ್ ಆಗಿ ತಾನೇ ಇದು ಬರುತ್ತೆ ಸರ್ ಇದು.
ಟೈಮರ್ ಮೇಲೆ ಕೆಲಸ ಆಗುತ್ತೆ ಇದು.
ಓಕೆ ಓಕೆ ಸರ್.
ಸೊ ಇದರಲ್ಲಿ ನೀವು ಸ್ಕ್ರಬ್ಬರ್ ಪ್ಯಾಕಿಂಗು, ಇದು ಈ ಮಷಿನ್ ಕೂಡ ಪೇಪರ್ ಪ್ಲೇಟ್ ಸ್ಕ್ರಬ್ಬರ್ ಇದರಲ್ಲಿ ಮಾಡ್ಕೋಬೋದು.
ಅದೇ. ಹಾಂ sir.
Scrubber packing, brush packing ಮಾಡ್ಬೋದು.
ಹಾಂ ಸರ್.
ಸೊ ಟೈಮರ್ ಮೇಲೆ ಕೆಲಸ ಆಗ್ತಿದೆ ಇವಾಗ.
ಓಕೆ ಓಕೆ ಸರ್. ಹಾಂ ಸರ್, ಇದು ಮಷಿನ್ದಲ್ಲಿ ನಾವು ಒಂದೇ ಥರದ್ದು ಪ್ಲೇಟ್ ರೆಡಿ ಮಾಡ್ಬೋದು ಏನು ಎಲ್ಲ ಥರದ್ದು ಪ್ಲೇಟ್ ರೆಡಿ ಮಾಡ್ಕೋಬೋದು sir?
ಪೇಪರ್ ಪ್ಲೇಟ್ಸ್ all size ಇದಾವೆ ಸರ್, ಇಲ್ಲಿ ನೋಡ್ಬೋದು. ಐದು ಇಂಚ್ ಹಿಡಿದು ಹದಿನೈದು ಹದಿನಾರು ಇಂಚ್ವರೆಗೂ ಮಾಡ್ಕೋಬೋದು.
ಹಾಂ ಸರ್. ಓಕೆ, ಒಂದೇ ಮಷಿನ್ದಲ್ಲಿ ಎಲ್ಲ ಥರದ್ದು ಪೇಪರ್ ಪ್ಲೇಟ್ ರೆಡಿ ಆಗುತ್ತೆ ಸರ್.
ಹಾಂ, ಪ್ಲಸ್ ಇದರಲ್ಲಿ ನಾವು ಇನ್ನೊಂದು ಏನು ಅಡಿಷ್ನಲ್ ಆಗಿ ತಂದಿದ್ದೀವಿ ಅಂದರೆ ಇಲ್ಲಿ ನೋಡ್ಬೋದು.
ಹಾಂ ಸರ್.
ಇದರಲ್ಲಿ ನಾವು ಪ್ರೆಷರ್ ಗೇಜ್ನ ಇದನ್ನ ಪ್ರೆಷರ್ ಗೇಜ್ನ ಜಾಸ್ತಿ ಇಟ್ಟಿದ್ದೀವಿ, ಕೊಟ್ಟಿದ್ದೀವಿ.
ಹಾಂ ಸರ್.
ಸೊ ಇದರಲ್ಲಿ ಏನಿದೆ ಅಂದರೆ ಟೂ ಇನ್ ಒನ್ ಅಂತ ಕರಿಬೋದು, ಇಲ್ಲ ಆಲ್ ಆಲ್ ಇನ್ ಒನ್ ಅಂತ ಕರಿಬೋದು.
ಓಕೆ
ಇದರಲ್ಲಿ ಏನಿದೆ ಅಂದರೆ ಪೇಪರ್ ಪ್ಲೇಟ್, ಬ್ರಷ್, ಸ್ಕ್ರಬ್ಬರ್ ಅದನ್ನ ಮಾಡಿಬಿಟ್ಟು ಪ್ಲಸ್ ಇದರಲ್ಲಿ ಅಡಕೆ ಪಟ್ ಅಡಕೆ ಪ್ಲೇಟ್ಸು ಇದರಲ್ಲಿ ಮಾಡ್ಕೋಬೋದು.
ಓಕೆ ಸರ್, ಇದು ಹಾಂ ಓಕೆ ಓಕೆ ಇದು ಅಡಿಕೆ ತಾಟು ಏನು ಬರ್ತಾವೆ ಅದನ್ನು ಇದರಲ್ಲಿ ಮಾಡ್ಕೋಬೋದು ಸರ್ ನಾವು.
ಹಾಂ ಹಾಂ ಹೌದು. ಇದರಲ್ಲಿ ನಾನು ರೇಟ್ ಏನು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ನನ್ನ ಬೇಸಿಕ್ ಸ್ಟಾರ್ಟಿಂಗ್ ಪ್ರೈಸ್ ಇರೋ ಟ್ವೆಂಟಿ ತೌಸಂಡಿಂದ ಟೂ ಲ್ಯಾಕ್ಸ್ವರೆಗೂ ಇದ್ದಾವೆ.
ಓಕೆ ಓಕೆ. ಹಾಂ
ಸೊ ಕಸ್ಟಮರ್ ಒಂದ್ಸಲ ವಿಸಿಟ್ ಮಾಡಿದರೆ ನಾವು ಎಲ್ಲ ಡೀಟೇಲ್ಸು ಕೊಡ್ತೀವಿ ಅವ್ರಿಗೆ.
ಹಾಂ ಸರ್. ಓಕೆ ಓಕೆ.
ಯಾಕಂದರೆ ಎಲ್ಲ ನೋಡ್ತಿರ್ಬೋದು, ನಮ್ಮ ಹತ್ರ ವೆರೈಟಿ ಮಷಿನ್ಸ್ ಇದ್ದಾವೆ. ಸೊ ಇದು double die double cylinder heavy machine, hundred K G productions ಆಗುತ್ತೆ ಇದರಲ್ಲಿ.
ಹಾಂ ಸರ್. ಇದರಲ್ಲಿ ಸರ್.
ಹಾಂ, ಇದರಲ್ಲಿ ಇಬ್ರು ಕುಂತು ಟೂ ಇನ್ ಒನ್, ಇಬ್ರು ಕುಂತೂ ಮಾಡ್ಬೋದು, ಇಲ್ಲ ಒಬ್ರು ಕುಂತೂ ಮಾಡ್ಕೋಬೋದು.
ಓಕೆ ಓಕೆ. ಹಾಂ ಸರ್, ಒಬ್ರು ಕುಂತು ಮಾಡ್ಬೋದು.
ಹೌದು,
ಓಕೆ ಓಕೆ. ಯಾಕಂದ್ರೆ ಒಬ್ಬರ ನಿಮಗೆ ಆಟೋಮೆಟಿಕ್ ಬೇಕಂದ್ರೆ ಅದನ್ನು ಇಟ್ಕೊಂಡು ಮಾಡ್ಬೋದು, ಸೆಮಿ ಆಟೋಮೆಟಿಕ್ದಲ್ಲಿನೂ ಇಬ್ಬರು ಕುಂತು ಕೆಲಸನೂ ಮಾಡ್ಕೋಬೋದು ಸರ್.
ಮಾಡ್ಕೋಬೋದು ಮಾಡ್ಕೋಬೋದು.
ಓಕೆ ಓಕೆ. ನೆಕ್ಸ್ಟ್ ಮತ್ತೆ ಮಷಿನ್ ಸರ್ ಇದು?
ಸೇಮ್ ಮಷಿನ್ ಸೇಮ್ ಮಷಿನ್ ಇರುತ್ತೆ.
ಹಾಂ ಸರ್.
ಅದರಲ್ಲೇ ನಮಗೆ ಬೇರೆ ಬೇರೆ ಮಾಡಲ್ಸು, ಬೇರೆ ಬೇರೆ ಫೀಚರ್ಸ್ ಇರುತ್ತೆ.
Okay okay sir.
So ಇದರಲ್ಲಿ ನೋಡ್ಕೋಬೋದು, ಇದು ಡಬಲ್ ಡೈ ಡಬಲ್ ಸಿಲಿಂಡರ್, ಇದು ನಾಲ್ಕು ಡೈ ಹಾಕೊಂಡು ಕೆಲಸ ಮಾಡ್ಬೋದು.
ಇದರಲ್ಲಿ ಸರ್. ಓಕೆ ಓಕೆ ಹಾಂ ಸರ್.
ಇನ್ಸ್ಟಾಲೇಷನ್ ನಡೀತಾ ಇದೆ ಇದು. ಎರಡು ಪ್ಯಾನಲ್ ಬೋರ್ಡ್ ಬರ್ತವೆ, ನಾಲ್ಕು ಡೈ ಹಾಕೊಂಡು ಕೆಲಸ ಮಾಡ್ಬೋದು.
ಇದರಲ್ಲಿ ಸರ್. ಓಕೆ ಓಕೆ
ಇಲ್ಲಿ ನೋಡಿ, ಇದು ಇದು ಮೂರು ಡೈ ಹಾಕೊಂಡು ಕೆಲಸ ಮಾಡ್ಕೋಬೋದು.
ಓಕೆ ಓಕೆ ಇದರಲ್ಲಿ sir three dye dies ಬರುತ್ತೆ ಸರ್ ಇದು.
ಸೊ ಇದು ಎರಡು die, ತ್ರೀ ಇನ್ ಒನ್ ಅಂತ ಕರಿತೀವಿ ನಾವು, ಇದು two in one.
Okay okay sir.
So ಈ ಥರ ಫೀಚರ್ಸ್ ಇದೆ. ಒಂದೇ ಸಿಲಿಂಡ್ರಲ್ಲಿ ಮೂರು ಡೈ ಹಾಕ್ಬೋದು, ಒಂದೇ ಸಿಲಿಂಡರ್ ಎರಡು ಡೈ ಹಾಕ್ಬೋದು. so Variety of machines ಇದ್ದಾವೆ.
Okay okay sir. ಹಾಂ, ನಮ್ಮ ಬಜೆಟ್ ಪ್ರಕಾರ ನಾವು ಸೆಲೆಕ್ಟ್ ಮಾಡ್ಕೋಬೋದು ಸರ್.
ಕಸ್ಟಮರ್ಸ್ ಕಸ್ಟಮರ್ ಪ್ರಕಾರ ನಾವು ಏನು ಕನ್ವೀನಿಯೆಂಟ್ ಆಗುತ್ತೆ, ಏನು ಪ್ರೈಸ್ ಅವ್ರಿಗೆ ಸೂಟ್ ಆಗುತ್ತೆ, ಅವ್ರ ತಗೊಂಡು ಮಾಡಿ ಮನೆಯಲ್ಲಿ ಕುಂತ್ಕೊಂಡು ಮಾಡ್ಬೋದು ಇದನ್ನು.
ಓಕೆ ಓಕೆ ಸರ್.
ಹಾಂ
ಇದು ಮಷಿನ್ ಮನೆ ಕರೆಂಟಿಗೆ ನಡೀತೈತೆ ಏನು ಸಪ್ರೇಟಾಗಿ ನಾವು ಇದಕ್ಕೆ ಮೀಟರ್ ತೊಗೋಬೇಕು, ತ್ರೀ ಫೇಸ್ ತೊಗೋಬೇಕು, ಆ ಥರ ಏನಾರು ಇದೆ ಸರ್?
ಸರ್ ನೋಡಿ, ಕಮರ್ಷಿಯಲ್ ಅಂತ ಬಂದರೆ ಕೆ ಬಿದವ್ರಿಗೆ ನೀವು ಮೀಟರ್ ಕಮರ್ಷಿಯಲ್ ಮೀಟರ್ ತೊಗೊಳ್ಳೇಬೇಕು ಒಂದನೇದು.
ಹಾಂ ಸರ್. ಹಾಂ,
ಇಲ್ಲಾಂದರೆ ನೀವು ಮನೆಯಲ್ಲಿ ಕರೆಂಟನ್ನು ಮಾಡ್ಕೋಬೋದು.
ಓಕೆ ಓಕೆ ಯಾಕಂದರೆ ಇದು ಮಷಿನ್ ಏನಿದೆ ಮನೆ ಕರೆಂಟಿಗೆ ನಡೀತೈತೆ, ಬಟ್ ಪರ್ಮಿಷನ್ ಅಷ್ಟೇ ತೊಗೋಬೇಕು.
ಹ್ಞೂ ನಡೀತದೆ, ಪರ್ಮಿಷನ್ ತೊಗೋಬೇಕಷ್ಟೆ.
ಓಕೆ, ಕೆ ಬಿದವ್ರದ್ದು ಪರ್ಮಿಷನ್ ತೊಗೋಬೇಕು.
ಹ್ಞೂ ಹೌದು ಹೌದು ಖಂಡಿತ.
ಓಕೆ ಓಕೆ ಸರ್. ಆಮೇಲೆ ಇದು ಯಾವುದಾದ್ರು ಇಷ್ಟೆಲ್ಲ ಮಷಿನ್ ತೋರಿಸಿದಲ್ಲ ಸರ್ ನೀವು, ಈ ಮಷಿನ್ದಲ್ಲಿ ನಾವು ಎಲ್ಲ ಥರದ್ದು ಪೇಪರ್ ಪ್ಲೇಟ್ ರೆಡಿ ಮಾಡ್ಕೋಬೋದು ಏನು ಬೇರೆ ಬೇರೆ ಮಷಿನ್ಗೆ ಬೇರೆ ಬೇರೆ ಇದೆ?
ಹಾಂ
ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ಮೇನ್ ಫೋಕಸ್ ಇರೋದು ಪೇಪರ್ ಪ್ಲೇಟ್ಸು.
ಹಾಂ ಸರ್.
ಅದ್ರ ಜೋಡಿ ಮತ್ತೆ ಎಕ್ಸ್ಟ್ರಾ ಆದಾಯ ಬೇಕಂತಂದರೆ ನೀವು ಸ್ಕ್ರಬ್ಬರ್ ಪ್ಯಾಕಿಂಗ್ ಮಾಡ್ಬೋದು. ಅದಕ್ಕೆ ಸಪ್ರೇಟಾಗಿ ಒಂದು ಮೂವತ್ತೈದು ಸಾವಿರ.
ಹಾಂ, ಎಲ್ಲ ಮಷಿನ್ದಲ್ಲಿ ಮಾಡ್ಬೋದು ಸರ್ ನಾವು.
ಎಲ್ಲ ಮಷಿನ್ ಇಲ್ಲ ಸರ್, ಬೇಸಿಕ್ ಮಾಡಲ್ನಲ್ಲಿ ಬರಲ್ಲ.
ಹಾಂ ಹಾಂ sir. okay
So next level machines ಇದಾವಲ್ಲ, ಅದರಲ್ಲಿ ನೀವು three in one, five in one ಅಂತ ತೋರಿಸಿದೀವಲ್ಲ, ಸೊ ಅದರಲ್ಲಿ ಎಲ್ಲ ಥರನೂ ಮಾಡ್ಕೋಬೋದು.
ಓಕೆ ಇದು ಎಲ್ಲ ಹಾಂ ಹಾಂ ಎಲ್ಲ ಥರದ್ದು ಮಾಡ್ಕೋಬೋದು.
ಹಾಂ ಸರ್, ಇದು ನೋಡಿದ್ರಲ್ಲ ನೀವೆಲ್ಲ ಮಷೀನ್ಸಲ್ಲಿ ನೋಡೋದ್ ಪ್ರಕಾರ ನೀವು ಇದು ಮೇನ್ ಇದ್ರ ಜೊತೆ ಏನಿದೆ ಅಂದರೆ ಇದು ಸ್ಕ್ರಬ್ಬರ್ ಸ್ಕ್ರಬ್ಬರ್ ಪ್ಯಾಕಿಂಗ್ ಕೂಡ ಇದರಲ್ಲಿ ಮಾಡ್ಕೋಬೋದು.
ಓಕೆ ಓಕೆ ಸರ್. ಹಾಂ ಸರ್. ಹಾಂ ಸರ್.
ಪ್ಲಸ್ ಬೇಕಂದರೆ ನೀವು ಬ್ರಷ್ ಬ್ರಷ್ ಪ್ಯಾಕಿಂಗ್ ಕೂಡ ನಾವು ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂಥ ನೀವು ಮಟೀ raw materials, packing covers, sheets ಎಲ್ಲ ನಾವು ನಮ್ಮ ಕಡೆ ಅವೈಲೇಬಲ್ ಇರುತ್ತೆ,
ಓಕೆ ಓಕೆ ಹಾಂ, ಓಕೆ, ರಾ ಮೆಟೀರಿಯಲ್ ನಿಮ್ಮ ಕಡೆ ಸಿಗತ್ತೆ ಸರ್.
ಸಿಗುತ್ತೆ ಸಿಗುತ್ತೆ
ಓಕೆ ಓಕೆ ಸ್ನೇಹಿತರೆ, ಎಲ್ಲ ಥರದ್ದು ಅವೈಲೇಬಲ್ ಇದೆ, ಬಂದು ಒಂದು ಸತ ವಿಸಿಟ್ ಕೊಡಿ. ಓಕೆ, ನೆಕ್ಸ್ಟ್ ಯಾವ ಮಷಿನ್ ತೋರಿಸ್ತಾ ಇದ್ದೀರಾ ಸರ್ ನಮ್ಮ ವ್ಯೂವರ್ಸ್ಗೆ?
ಸರ್. ನಮ್ದು ಮೇನ್ ಇಂಟ್ರ ಕಸ್ಟಮರ್ಗೆ ತುಂಬ ಡಿಮ್ಯಾಂಡ್ ಇರೋ ಬಿಸ್ನೆಸ್ಸು, ಅವ್ರಿಗೆ ಇಂಟ್ರೆಸ್ಟ್ ಇರೋದಂದರೆ ಮೇನ್ ರೊಟ್ಟಿ ಮಷಿನ್ ಸರ್.
ಹಾಂ ಸರ್.
ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಸಿಗ್ತಾ ಇದೆ, ಬೆಂಗಳೂರಿನಲ್ಲಿ ನೀವು ತೊಗೊಂಬನ್ನಿ ಪ್ರಾಡಕ್ಟ್ ಅಂತ ತುಂಬ ಕಸ್ಟಮರ್ಸ್ ಡಿಮ್ಯಾಂಡ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಇದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಹಾಂ ಸರ್.
ನೀವಲ್ಲಿ ನೋಡ್ಬೋದು, ಇದು ಬೇಸಿಕ್ ಮಾಡಲ್ ಇದು.
ಓಕೆ. ಹಾಂ ಸರ್, ಇದು
ಇದು ಮಷಿನ್ ಏನಿದೆ ಅಂದರೆ ನಿಮ್ಗೆ three fifty to four hundred rotis ಆಗ್ತವೆ ಇದರಲ್ಲಿ.
ಹಾಂ ರೊಟ್ಟಿ ರೆಡಿ ಆಗುತ್ತೆ ಸರ್ ಇದರಲ್ಲಿ.
Three hundred to four hundred rotis ಆಗುತ್ತೆ, ಬೇಸಿಕ್ ಮಾಡಲ್ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಸೊ ಅದನ್ನು ಇಟ್ಕೊಂಡು ಮನೆಯಲ್ಲೇ ಕುಂತ್ಕೊಂಡು ಯಾರಾದರೂ ಮಾಡ್ಬೋದು.
ಹಾಂ ಸರ್.
ಬೇಕಂದರೆ ಕಮರ್ಷಿಯಲ್ ಬೇಕಂದರೆ ನೀವು ಒಂದು ಅಂಗಡಿ ಇಟ್ಕೊಂಡಿದ್ದೀರಾ, ಸಣ್ಣ ಯಾರು ಕಸ್ಟಮರ್ಸ್ ಅಂಗಡಿ ಇಟ್ಕೊಂಡಿದ್ದಾರೆ, ಪಕ್ಕದಲ್ಲಿ ಜಾಗ ಖಾಲಿ ಇದ್ದರೆ ಒಂದು ಇದು ten by ten by twenty ten by ten ಜಾಗದಲ್ಲಿನೂ ಮಾಡ್ಕೋಬೋದು ಈಸಿಲಿ.
ಹಾಂ, ಓಕೆ, ಈಸಿ ಇಲ್ಲ ಸರ್ ಇದರಲ್ಲಿ
ಆಮೇಲೆ ನೀವು ಏನಂದರೆ ಮನೆ ಕರೆಂಟ್ ನಡೀತದೆ ಸರ್, ಇದು ಮನೆ ಕರೆಂಟ್ ನಡೀತದೆ ಮನೆ, ಯಾಕಂದರೆ point five H P current motor ಇರುತ್ತೆ ಇದರಲ್ಲಿ.
ಮನೆ ಕರೆಂಟಿಗೆ ನಡೀಲಿ. ಹಾಂ ಸರ್. ಮೋಟರ್ ಇರುತ್ತೆ point five.
ಹೌದು, point five.
Okay okay sir.
ಇದರಲ್ಲಿ ನೋಡ್ಬೋದು, ಇದು ರಿವರ್ಸ್ ಬೆಲ್ಟ್ ಹೆವಿ ಮಷಿನ್ ಇದು. ಇದು point five H P motor ಇದು.
ಹಾಂ ಸರ್.
ಇದರಲ್ಲಿ ಏನಿರುತ್ತೆ ಅಂದರೆ ನಿಮಗೆ ರೋಟಿ ನಾವು ವಿಡಿಯೋನಲ್ಲಿ ನೋಡ್ತಾ ಇರೋ ಪ್ರಕಾರ ರೋಟಿ ಇದು ಉಲ್ ಇದು ಮಾಡಿ ಸೀದಾ ರೋಟಿ ಕೆಳಗೆ ಬರುತ್ತೆ, ವೇಸ್ಟೇಜ್ ಮೇಲ್ ಹೋಗಿ ಮತ್ತೆ ಕೆಳಗಡೆ ರೊಟೇಷನ್ ಆಗಿ ಬರುತ್ತೆ.
ಹಾಂ ಸರ್. ಓಕೆ ಓಕೆ ಸರ್, ಅದು ಏನು
ಸೊ ಇದೇನಿದೆ ಅಂದರೆ ಇದು ಗಂಟೆಗೆ ನಿಮ್ಗೆ ಐದುನೂರಿಂದ ಆರುನೂರು ರೋಟೀಸು ಚಪಾತೀಸು ಮಾಡ್ಕೋಬೋದು ನೀವು ಇದರಲ್ಲಿ.
ಇದರಲ್ಲಿ ಮಾಡ್ಕೋಬೋದು ಸರ್.
ಇದರಲ್ಲಿ ನೀವು ವಿಡಿಯೋದಾಗ ನೋಡ್ತಿದ್ದೀರಲ್ಲ.
ಓಕೆ ಓಕೆ, ಅಂದರೆ ನಾವು ಎಷ್ಟು ಕೆಲಸ ಮಾಡ್ತೀವಿ, ಎಷ್ಟು ಫಾಸ್ಟ್ ನಾವು ಮಾಡ್ತೀವಿ, ಅಷ್ಟು ಜಾಸ್ತಿ ನಾವು ರೊಟ್ಟಿ ತಗೋಬೋದು.
ಖಂಡಿತ ಖಂಡಿತ
ಓಕೆ ಓಕೆ ಸರ್, ಯಾಕಂದರೆ ಇದರಲ್ಲಿ ನಾವು ಮೋಟರಿಗೆ ಇದು ಸ್ಲೋ ಮತ್ತು ಫಾಸ್ಟ್ ಅದನ್ನು ಮಾಡ್ಕೋಬೋದು ಸರ್.
ಸ್ಲೋ ಫಾಸ್ಟ್ ಮಾಡ್ಬೋದು. ಮೀಡಿಯಮಾಗಿ ಮೀಡಿಯಮಾಗಿ ಇಟ್ಕೊಂಡು ನೀವು ಮಾಡಿದ್ರಂದರೆ ನೀವು ಪ್ರೊಡಕ್ಷನ್ ನೀಟಾಗಿ ಬರುತ್ತೆ.
ಹಾಂ ಹಾಂ ಸರ್,
ಆಮೇಲೆ ಯಾವುದೇ ರೀತಿಯಿಂದ ಫಾಸ್ಟ್ ಮಾಡೋದು ಫಾಸ್ಟಾಗಿ ಕೆಲಸ ಆಗಲ್ಲ, ನೀಟಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ನೀಟಾಗಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಸರ್.
ಹೌದು, ಗಂಟೆಗೆ ಐದುನೂರಿಂದ ಆರುನೂರು ರೋಟೀಸು ಚಪಾತೀಸ್ ಮಾಡ್ಕೋಬೋದು ನೀವು ಇದರಲ್ಲಿ.
ಓಕೆ ಓಕೆ ಸರ್, ಇದರಲ್ಲಿ ರೊಟ್ಟಿ ಚಪಾತಿ ಅಷ್ಟೇ ಆಗುತ್ತೆ, ಮತ್ತು ಏನಾದ್ರು ಉಳ್ಕಿದ ಬೇರೆದು ಮಾಡ್ಕೋಬೋದು?
ಸೊ ರೋ ರೋಟಿ, ಚಪಾತಿ, ಪಾಪಡ್ಸ್, ರಾಗಿ ರೋಟಿ ಇವೆಲ್ಲನೂ ಮಾಡ್ಕೋಬೋದು ಇದರಲ್ಲಿ.
ಹಾಂ, ಎಲ್ಲನೂ ಮಾಡ್ಕೋಬೋದು ಸರ್.
ಹೌದು, ಕಮರ್ಷಿಯಲ್ ಆಗಿ ಮಾಡ್ಕೋಬೋದು.
ಓಕೆ ಓಕೆ,
ಬೇಕಂದ್ರೆ ನೋಡ್ಬೋದು, ಈ ತ ಈ ಥರ ಕೊಂಬೋ ಆಫರ್ಸ್ ಇದ್ದಾವೆ. ತವಾ tawa machine plus mixer machine ಬರ್ತದೆ.
ಹಾಂ sir, ಹಾಂ ಸರ್, ಹಾಂ ಸರ್,
ಅದೆಲ್ಲನೂ ನಮ್ಮ ಕಡೆ ಅವೈಲೇಬಲ್ ಇರುತ್ತೆ. ಪ್ಲಸ್ ನಾವು ನಿಮಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಿ ಒಂದಿನ ಟ್ರೈನಿಂಗ್ ಕೊಟ್ಟು ಹೋಗ್ತೀವಿ ನಾವು.
ಓಕೆ ಓಕೆ ಓಕೆ,
ಸೊ ಅದರಿಂದ ನಿಮಗೆ ಏನಾಗುತ್ತೆ ಅಂದರೆ ನಿಮಗೆ ಕಂಫರ್ಟೇಬಲ್ ಆಗಿ ಮನೆಯಲ್ಲಿ ಕುಂತ್ಕೊಂಡು ಮಾಡ್ಬೋದು. ಪ್ಲಸ್ ನಿಮ್ಮ ಒಂದು ಚಿಕ್ಕ ಶಾಪ್ ಇದ್ದರೆ ಆ ಶಾಪ್ನಲ್ಲಿ ಇಟ್ಕೊಂಡು ನೀವು ಸೇಲ್ ಮಾಡ್ಬೋದು.
ಹ್ಞೂ ಸೇಲ್ ಮಾಡ್ಬೋದು ಸರ್. ಒಂದು ಯಾರಿಗಾರು ಉದ್ಯೋಗ ಇಲ್ಲ ಅಂತ ಹೇಳಿದರೆ ಇದನ್ನು ಒಂದು ಉದ್ಯೋಗ ಸ್ಟಾರ್ಟ್ ಮಾಡ್ಕೋಬೋದು ಸರ್.
ಇದರಲ್ಲಿ ಇದು ಇಟ್ಕೊಂಡು ಮಾಡ್ಬೋದು. ನೀವು ಯಾರಾದರೂ ಮನೆಯಲ್ಲಿ ಕುಂತ್ಕೊಂಡು ಮಾಡೋದು ಮನೆಯಲ್ಲಿ ಕುಂತ್ಕೊಂಡು ಮಾಡ್ಬೋದು. ಪ್ಲಸ್ ಇದರಲ್ಲಿ ಏನಿದೆ ಅಂದರೆ ಇನ್ನೊಂದು ಅಡ್ವಾಂಟೇಜು, ಬೆಂಗಳೂರಿನಲ್ಲಿ ನಿಮಗೆ ಸ್ವಿಗ್ಗಿ ಝೊಮ್ಯಾಟೊ ತುಂಬ ಇದ್ದಾವೆ.
ಹಾಂ ಸರ್, ಹೌದು ಸರ್.
ಸೊ ಇದರಲ್ಲಿ ಏನಿದೆ ಅಂದರೆ ನೀವು ಮನೆಯಲ್ಲೇ ಕುಂತ್ಕೊಂಡು ಮಾಡಿ ನೀವು ಆನ್ಲೈನಲ್ಲೇ ನೀವು ಫುಡ್ ಡೆಲಿವರಿ ಸಪ್ಲೈನೂ ಮಾಡ್ಕೋಬೋದು. ಯಾವುದೇ ಯಾವುದೇ ರೀತಿಯಿಂದ ಮಾರ್ಕೆಟಿಂಗ್ ಬೇಕಾಗಿಲ್ಲ.
ಹಾಂ ಸರ್,
ಪ್ಲಸ್ ಯಾವುದೇ ರೀತಿಯಿಂದ ನೀವು ಹೋಗಿ ಸೇಲ್ ಮಾ ಶಾಪಿಗೆ ಹೋಗಿ ಸೇಲ್ ಮಾಡಬೇಕಂತಿರಲ್ಲ.
ಹಾಂ ಸರ್,
ಏನೇ ಇಲ್ಲಾಂದ್ರೂ ಒಂದು ಒಂದು ರೋಟಿ ನಿಮಗೆ ಕಾಸ್ಟಿಂಗ್ ಹೇಳಿ, ಒಂದು ರೋಟಿಗೆ ನಿಮಗೆ ಟೂ ರುಪೀಸ್ ಎವರೇಜ್ನಲ್ಲಿ ನಿಮಗೆ ಕಾಸ್ಟಿಂಗ್ ಬಿದ್ದರೆ ನೀವು ತಿಳ್ಕೊಳ್ಳಿ ಹತ್ತರಿಂದ ಹದಿನೈದು ರೂಪಾಯಿ ಪರ್ ರೋಟಿ ನೀವು ಮಾರ್ಕೆಟ್ನಲ್ಲಿ ಸೇಲ್ ಮಾಡ್ಕೋಬೋದು.
ಹಾಂ ಸರ್, ಹಾಂ ಸರ್, ಸೇಲ್ ಮಾಡ್ಕೋಬೋದು ಸರ್.
ಹೌದು, ಐದುನೂರಿಂದ ಆರುನೂರು ಪೀಸ್ ಆಗ್ತದೆ. ಒಂದು ಕೆ ಜಿನಲ್ಲಿ ನಿಮಗೆ ರೋಟಿ ಮೂವತ್ತರಿಂದ ಮೂವತ್ತೈದು ಪೀಸ್ ಬರುತ್ತೆ.
ಹಾಂ ಸರ್,
ಅದೇ ಚಪಾತಿನಲ್ಲಿ ಬಂದರೆ ಹದಿನೆಂಟರಿಂದ ಇಪ್ಪತ್ತು ಚಪಾತಿ ರೆಡಿ ಆಗ್ತವೆ.
ಓಕೆ ಓಕೆ sir, ರೆಡಿ ಆಗುತ್ತೆ ಸರ್.
ಹನ್ನೊಂದೂವರೆ ಇಂಚ್ ಸೈಜ್ ಇರುತ್ತೆ ಡೈ ಸೈಜು. ಇಲ್ಲಿ ನೋಡ್ತಿದ್ದೀರಲ್ಲ ಡೈ ಸೈಜು, ಇದಕ್ಕೆ ಡೈ ಅಂತ ಕರಿತೀವಿ.
ಓಕೆ ಸರ್, ಹಾಂ ಸರ್,
ಇದು ಹನ್ನೊಂದುವರೆ ಇಂಚ್ ಇರುತ್ತೆ ಇದು.
ಓಕೆ ಓಕೆ ಸರ್, ಇದು ಡೈನ ಹನ್ನೊಂದು ಇಂಚ್ ಇರುತ್ತೆ.
ಇದರಲ್ಲಿ ನಿಮಗೆ ಥಿಕ್ನೆಸ್ ಯಾವ್ದು ಬೇಕಲ್ಲ ಅದು ಎಮ್ ಎಮ್ನಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡ್ಬೋದು.
ಹಾಂ, ಕೆಲಸ ಮಾಡ್ಬೋದು, ಯಾಕಂದ್ರೆ
ಕ್ವಾಂಟಿಟಿ ದಪ್ಪ ಬೇಕಂದ್ರೆ ದಪ್ಪ ಇಡುವುದು, ಸ್ಲೋ ಸಣ್ಣ ಚಿಕ್ಕದು ಬೇಕಂದ್ರೆ ಚಿಕ್ಕದು ಅಡ್ಜಸ್ಟ್ಮೆಂಟ್ ಇರುತ್ತೆ.
ಚಿಕ್ಕದು ಬೇಕು.
ನಾವು ಟ್ರೈನಿಂಗ್ನಲ್ಲಿ ಅದನ್ನು ಕೂಡ ಹೇಳ್ಕೊಡ್ತೀವಿ.
ಓಕೆ ಓಕೆ ಸರ್, ಯಾಕಂದರೆ ಇದರಲ್ಲಿ ಸ್ನೇಹಿತರೆ ನಿಮ್ಗೆ ಏನಿದೆಲ್ಲ ರೊಟ್ಟಿ ಚಪಾತಿ ಅಷ್ಟೇ ಅಲ್ಲ, ಎಲ್ಲ ಥರದ್ದು ಹಪ್ಪಳ ಮತ್ತು ನಿಮಗೆ ಪಾನಿಪುರಿ ಎಲ್ಲ ನೀವು ಡೈ ಚೇಂಜ್ ಮಾಡಿ ಅದನ್ನು ಮಾಡ್ಕೋಬೋದು. ಅದೇ ಥರ ನಿಮಗೆ ರೊಟ್ಟಿ ನಮ್ಮದು ಇದು ಹನ್ನೊಂದು ಇಂಚ್ ಬೇಡ, ನಮಗೆ ಒಂಬತ್ತು ಇಂಚ್ ಬೇಕಂದ್ರೆ ಅದನ್ನು ಮಾಡ್ಕೋಬೋದು, ಹತ್ತು ಇಂಚ್ ಬೇಕಂದ್ರೆ ಅದನ್ನು ಮಾಡ್ಕೋಬೋದು, ಹದಿಮೂರು ಇಂಚ್ ರೊಟ್ಟಿ ಬೇಕಂತ ಹೇಳಿ ಅದನ್ನು ಮಾಡ್ಕೋಬೋದು.
ಮಾಡ್ಬೋದು sir, ಮಾಡ್ಬೋದು
Okay okay sir. Okay, next ಯಾವ ಮಷಿನ್ ತೋರಿಸ್ತಾ ಇದ್ದೀರಾ ಸರ್ ನಮ್ಮ ವ್ಯೂವರ್ಸ್ಗೆ?
ಸರ್. ನಮ್ಮ ನೆಕ್ಸ್ಟ್ ಮಷಿನ್ ವಿಡಿಯೋಸ್ ತೋರಿಸೋಕ್ಕಿಂತ ಮುಂಚೆ ವಿಡಿಯೋ ಲಾಂಗ್ ಆಗುತ್ತೆ.
ಹಾಂ ಸರ್, ಹಾಂ ಸರ್,
ಸೊ ಅದಕ್ಕೇನಿದೆ ನೆಕ್ಸ್ಟ್ ವಿಡಿಯೋಸ್ನಲ್ಲಿ ಅಪ್ಡೇಟ್ ಕೊಡ್ತೀವಿ ನಾವು, ಮತ್ತೇನು ತೋರಿಸ್ ಹೇಳಬೇಕಂತ.
ಹಾಂ ಸರ್,
ಕಸ್ಟಮರ್ಸ್ಗೆ ಏನು ಬೇಕಾದ್ರ ಪ್ರಕಾರ ನಾವು ಡಿಮ್ಯಾಂಡ್ ಇದೆ ಅದ್ರ ಪ್ರಕಾರ ನಾವು ಇಂಟ್ರೊಡ್ಯೂಸ್ ಮಾಡಿ ನಿಮಗೆ ಕರ ನಿಮಗೆ ವಿಡಿಯೋಸ್ ಮಾಡ್ತೀವಿ ನೆಕ್ಸ್ಟ್ ವಿಡಿಯೋಸು. ಅದಕ್ಕಿಂತ ಮುಂಚೆ ನಮ್ಮದು ಎರಡು ಬ್ರಾಂಚ್ ಇದೆ ಅಂತ ಮೊದಲೇ ಹೇಳಿದ್ದೀವಿ.
ಹಾಂ ಸರ್, ಹಾಂ ಸರ್,
ಹುಬ್ಳಿ ಬ್ರಾಂಚ್ ಒಂದಿದೆ, ನೀವು ಯಾರು ಉತ್ತರ ಕರ್ನಾಟಕ ಹತ್ತಿರ ಆಗುತ್ತೆ ಹುಬ್ಳಿಗೆ ವಿಸಿಟ್ ಮಾಡಿ.
ಹಾಂ.
ಹಾಂ ಸರ್.
ಯಾರಿಗೆ ಬೆಂಗಳೂರು ಹತ್ರ ಇದ್ದಾರೆ ಸುತ್ತಮುತ್ತ, ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ.
ಹಾಂ ಸರ್.
ಲೊಕೇಶನ್ನು ಲೊಕೇಶನ್ ಇದೆ, ಲೊಕೇಶನ್ನು ಲಿಂಕ್ ಇರುತ್ತೆ, ಅಲ್ಲಿ ಹಾಕೊಂಡು ಬರ್ಬೋದು ನೀವು.
ಓಕೆ ಓಕೆ ಸರ್.
ಪ್ಲಸ್ ಇದು ಅದಕ್ಕಿಂತ ಮುಂಚೆ ಇದು ವಿಡಿಯೋಸ್ ನೋಡಿದ್ದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ನಮಗೆ ಶೇರ್ ಮಾಡಿ.
ಹ್ಞೂ. Okay, thank you, thank you sir.
Thank you.